ನಗರದ ಖಾಸಗಿ ರೆಸಾರ್ಟ್ನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಘಟಕದ ವತಿಯಿಂದ ಆಯೋಜಿಸಿದ್ದ ರಾಜ್ಯಾಧ್ಯಕ್ಷ ಹಾಗೂ ಖಜಾಂಚಿ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿದ್ದ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಷಡಾಕ್ಷರಿ ಅವರು ಮಾತನಾಡಿ, ಸರ್ಕಾರಿ ನೌಕರರ ಸಂಘದಿಂದ ಹೆಚ್ಚಿನ ಗೌರವ ಸಿಗುತ್ತದೆ. ಸಂಘಟನೆ ಎಂದರೆ ನಮ್ಮ ಹಕ್ಕು, ನಮ್ಮ ಬೇಡಿಕೆ ಹಾಗೂ ನ್ಯಾಯಯುತವಾಗಿ ನೌಕರರಿಗೆ ಸಿಗಬೇಕಾದ ವಿಚಾರವನ್ನು ಇಟ್ಟುಕೊಂಡು ಕೆಲಸ ಮಾಡಲು ಈ ಸ್ಥಾನಕ್ಕೆ ಬಂದಿದ್ದೆ ಎಂದರು. ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ರೇಣುಕಾದೇವಿಯವರು ಮಾತನಾಡಿ, ಸಂಘಟನೆ ಸಂಘರ್ಷವಲ್ಲ, ಅದು ಒಂದು ಶಕ್ತಿ ಎಂಬುದನ್ನು ಷಡಕ್ಷರಿಯವರು ತಮ್ಮ ಮಾತುಗಳ ಮೂಲಕ ತಿಳಿಸಿದರು. ಶಕ್ತಿಯ ಹಿಂದೆ ಹೆದರಿಕೆ ಹಾಗೂ ಹಿಂಜರಿಕೆ ಇರಬಾರದು, ಅದು ಕೇವಲ ಸ್ವಾರ್ಥ. ನಮ್ಮೆಲ್ಲರಿಗೂ ಶಕ್ತಿ ತುಂಬಿ ರಾಜ್ಯಾಧ್ಯಕ್ಷರಾಗಿದ್ದೀರಾ, ಮುಂದೆಯೂ ಕೂಡ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿ ಎಂದು ಶುಭ ಹಾರೈಸಿದರು.
ನೀನು ಅವಕಾಶವನ್ನು ಕೊಡ್ತೇವೆ, ಕೆಲಸ ಮಾಡಿ ತೋರಿಸು ಅಂತೇಳಿ ಅವಕಾಶವನ್ನ ಇವತ್ತು ಕೊಟ್ಟಿರುವಂಥದ್ದು. ಅಂದ್ರೆ ಯೋಚನೆ ಮಾಡ್ಬೇಕಲ್ಲ, ಇಂಥ ಅವಕಾಶ ಯಾರಿಗೆ ಸಿಗ್ತದೆ? ಇಲ್ಲಿ ನೋಡಿ, ತಾಲೂಕು ಅಧ್ಯಕ್ಷ ತಹಶೀಲ್ದಾರ್ದು ತಹಶೀಲ್ದಾರ್ ಹೆಸರಿಡಿದು ಕರೀತಾರೆ. ಅದೇ ಒಂದೂವರೆ ಸಾವಿರ ಜನಕ್ಕೆ ತಹಶೀಲ್ದಾರ್ ಮಾತಾಡ್ಸೋದಿಲ್ಲ, ಎಕ್ಸಿಕ್ಯೂಟಿವ್ ಆಫೀಸರ್ ಮಾತಾಡೋದಿಲ್ಲ, ಇನ್ಸ್ಪೆಕ್ಟರ್ ಪರಿಚಯ ಇರಲ್ಲ. ಆದ್ರೆ ಎಲ್ರಿಗಿಂತ ಪರಿಚಯ ಯಾರಿಗಿರುತ್ತೆ ಅಂದ್ರೆ ಇವ್ರು ನಾಲ್ಕು ಜನಕ್ಕೆ ಪರಿಚಯ ಇರ್ತದೆ. ಮೇಡಮ್ ಅವ್ರಿಗೆ ಅವರು ಗೈನಿಕ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಡಿ ಸಿಗಳಿಗೆ ಪರಿಚಯನೇ ಇರಲಿಲ್ಲ ಮೇಡಮ್ ಅವರು ಇರ್ಬೋದು, ಸ್ಪೆಷಲ್ ಆಗಿರ್ಬೋದು. ಸಿ ಎಸ್ ಯಾರು ಗೊತ್ತಿಲ್ಲ, ಡಿ ಎಚ್ ಅವ್ರಿಗೆ ಗೊತ್ತಿರ್ತದೆ, ಎಸ್ ಪಿ ಅವ್ರಿಗೆ ಗೊತ್ತಿರಲ್ಲ. ಆದ್ರೆ ಇವತ್ತು D C S P C ಅವರು ಅಧ್ಯಕ್ಷರೇ ಡಾಕ್ಟರ್ ರೇಣುಕಾ ಮೇಡಮ್ ಅವ್ರು ಬನ್ನಿ ಅಂತ ಹೇಳಿ ಕರೀತಾರೆ ಅಂತ ಹೇಳಿದ್ರೆ ಆ ಗೌರವಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇದು ಸಂಘಟನೆ. ಯಾವ್ದ್ರಿಂದ ಈ ಗೌರವ ಸಿಕ್ತು ನನಗೆ? ವೃತ್ತಿಯಿಂದ ಪ್ರವೃತ್ತಿಯಿಂದ ಅದು ಗೌರವಗಳು ಬೇರೆ, ಆದ್ರೆ ಸಂಘಟನೆಯಿಂದ ಒಂದು ದೊಡ್ಡ ನೌಕರ ಸಮುದಾಯ ಕಾರ್ಯಾಂಗ ಕ್ಷೇತ್ರದ ಒಂದು ಅವಕಾಶದಿಂದ ನಮಗೆ ಈ ಗೌರವ ಸಿಕ್ಕಿದೆ ಅಂದ್ರೆ ಈ ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ. ಇದು ಒಳ್ಳೆ ಅವಕಾಶ ಅಲ್ವಾ ನಮಗೆ? ಹಾಗಾಗಿ ಸಂಘಟನೆಯನ್ನು ಗೌರವಿಸೋಣ, ನಮ್ಮ ಪ್ರೊಫೆಷನ್ ಗೌರವಿಸೋಣ. ಆ ಮೂಲಕ ಈ ನಾಡಿಗೆ ಒಂದು ಸಂದೇಶವನ್ನು ಕೊಡುವಂತ ದೊಡ್ಡ ಅವಕಾಶ ನಮಗೆ ಸಿಕ್ಕಿದೆ ಅನ್ನೋದನ್ನ ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೇನೆ. ಸಂಘಟನೆ ಅಂದ್ರೆ ನಮ್ಮ ಹಕ್ಕುಗಳನ್ನ, ನಮ್ಮ ಬೇಡಿಕೆಗಳನ್ನ, ನಮ್ಮ ನ್ಯಾಯಯುತವಾಗಿ ನೌಕರಿಗೆ ಸಿಗಬೇಕಾಗಿರುವಂತ ವಿಚಾರಗಳನ್ನ ಇಟ್ಕೊಂಡು ನಾವು ಕೆಲಸ ಮಾಡ್ಲಿಕ್ಕೆ ಬಂದಿರುವಂಥದ್ದು. ಇಲ್ಲಿ ನಮ್ಗೇನು ಸಂಬಳ ಸಿಗೋದಿಲ್ಲ ಮೇಡಮ್.
ಅಭ್ಯರ್ಥಿಯಾದ ನಾಗರಾಜ್ ಜುಮ್ಮಣ್ಣ ಸರ್ ಅವರೇ ಹಾಗೂ ಬೆಂಗಳೂರಿನ ಎಲ್ಲ ಪದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ನಮಸ್ಕಾರಗಳು. ಈ ದಿನ ಆ, ನಮ್ಮ ರಾಜ್ಯಾಧ್ಯಕ್ಷರು ಪ್ರತಿಯೊಂದು ಮಾತಿನಲ್ಲೂ ಒಂದು ಹೇಳ್ತಾ ಇದ್ರು, ಸಂಘಟನೆ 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 ಸಂಘರ್ಷ ಅಲ್ಲ, ಅದು ಒಂದು ಶಕ್ತಿ ಅನ್ನೋದನ್ನ ಅವರ ಮಾತಿನಲ್ಲಿ ನಾವು ಎತ್ತಿ ಅದು ಎತ್ತಿ ಎತ್ತಿ ತೋರಿಸ್ತಾ ಇತ್ತು. ಈ ಶಕ್ತಿ ಅದು ತಾವಾಗಿದ್ದೀರಾ ಸರ್ ಅಂತ ಹೇಳೋದಕ್ಕೆ ನಾವು ತುಂಬಾ ಸಂತೋಷ ಆಗ್ತಾ ಇದೆ ಸರ್. ಜೊತೆಗೆ ಈ ಶಕ್ತಿಯ ಹಿಂದೆ ಹೆದರಿಕೆ ಮತ್ತೆ ಹಿಂಜರಿಕೆ ಅನ್ನೋದಿರಬಾರ್ದು, ಅದು ಕೇವಲ ಸ್ವಾರ್ಥ. ನಾವು ಶಕ್ತಿಯಾಗಿ ನಾವೆಲ್ಲರೂ ಮುಂದೆ ಬಂದು ನಮಗೆಲ್ಲ ಒಂದು ಧೈರ್ಯದ ಧ್ವನಿಯಾಗಿ ನಮ್ಮ ಈ ಸಂಘಟನೆಗೆ ತುಂಬಾ ಧೈರ್ಯ ತುಂಬಿರುವಂತ ನೀವು ರಾಜ್ಯಾಧ್ಯಕ್ಷರಾಗಿದ್ದೀರಾ. ಹೀಗೆ ಮುಂದೆನೂ ಸಹ ನೀವು ಅಧ್ಯಕ್ಷರಾಗಿ ನಮ್ಮಲ್ಲಿ ಎಲ್ಲರಿಗೂ ನಮ್ಗೆ ಮಾರ್ಗದರ್ಶನ ಕೊಟ್ಟು ಮತ್ತೆ ನಮ್ಮೆಲ್ಲರ ಹೇಳಿಕೆಗೆ ತಾವು ಸದಾ ದುಡಿಬೇಕಾಗಿ ದುಡಿತಾ ಇರೋದು ನಮ್ಗೆಲ್ಲರೂ ತುಂಬಾ ಹೆಮ್ಮೆಯ ವಿಷಯ ಸರ್. ಮತ್ತೆ ಸಂಘಟನೆ ಅನ್ನೋದನ್ನ ಇನ್ನೊಂದು ಚೆನ್ನಾಗಿ ಹೇಳಿದ್ರು. ಒಂದು ಸಂಘಟನೆ ಅನ್ನೋದು ಅಂದ್ರೆ ಸಂವಿಧಾನ ಸಂವಿಧಾನದ ತತ್ವಗಳುಳ್ಳ ಅನುಗುಣವಾಗಿ ಸರ್ಕಾರಿ ನೌಕರರ ಹಿತ ಕಾಪಾಡೋದು ಅಂತ. ಆ ಹಿತ ಕಾಪಾಡೋದಕ್ಕೆ ಸ ರಾಜ್ಯಾಧ್ಯಕ್ಷರು ಈ ದಿನ ಈ ದಿನ ಅಂತಲ್ಲ, ಕಳೆದ.